ಹಾಯ್ ಸ್ನೇಹಿತರೆ, welcome back our Job Alert in Kannada YouTube ಚಾನಲ್ಗೆ. ಸ್ನೇಹಿತರೆ, RRB group D ಹುದ್ದೆಗಳಿಗೆ ಅರ್ಜಿ ಸಲ್ಲಿಸಿದ ITI ಅಭ್ಯರ್ಥಿಗಳಿಗೆ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಹೌದು ಸ್ನೇಹಿತರೆ, RRB ಅಂತ ಹೊಸ ನೋಟಿಫಿಕೇಷನ್ ಆಗಿದೆ. ಅದರ ಬಗ್ಗೆ ಸಂಪೂರ್ಣವಾದ ಮಾಹಿತಿನ ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೆ ನೋಡಿ. ನೀವೇನಾದರೂ ಮೊದಲ ಬಾರಿಗೆ ನಮ್ಮ ವಿಡಿಯೋ ನೋಡ್ತೀರಾ, ತಪ್ಪದೆ ಒಂದು ಲೈಕ್ ಮಾಡಿ. ಇದೇ ರೀತಿ ಕಂಟಿನ್ಯೂಸ್ ಅಪ್ಡೇಟಿಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಬನ್ನಿ ಸ್ನೇಹಿತರೆ.
ಗ್ರೂಪ್ ಡಿಗೆ ಸಂಬಂಧಿಸಿದ ಸ್ಟಡಿ ಮಾಡ್ತಾ ಇದ್ದರೆ ಈ ನೋಟ್ಸ್ಗಳು ತುಂಬ ಉಪಯುಕ್ತ ಆಗ್ತಾರೆ ಸ್ನೇಹಿತರೆ. ಸ್ನೇಹಿತರೆ, ಸಿಲೆಬಸ್ಸಲ್ಲಿರುವ ಕಂಪ್ಲೀಟ್ ಆಗಿ ನೋಟ್ಸ್ಗಳನ್ನು ಕೂಡ ಇರುತ್ತೆ. ಆಲ್ಮೋಸ್ಟ್ ಎಲ್ಲ ಸಿಲೆಬಸ್ ಕಂಪ್ಲೀಟ್ ಆಗಿರೋ ನೋಟ್ಸ್ ಕೂಡ ಇರ್ತವೆ. ಇಲ್ಲಿ ನಿಮಗೆ ಇಲ್ಲಿ ಸಂಬಂಧಿಸಿದಂತೆ GKಗೆ ಸಂಬಂಧಿಸಿದಂತೆ ನೋಟ್ಸ್ ಸಿಗ್ತಾವೆ. ಅದೇ ರೀತಿ ಇಲ್ಲಿ ನಿಮಗೆ ಸೈನ್ಸ್ಗೆ ಸಂಬಂಧಿಸಿದ ನೋಟ್ಸ್ ಸಿಗ್ತಾವೆ. ಅದೇ ರೀತಿ ಕರೆಂಟ್ ಅಫೇರ್ಸ್ಗೆ ಸಂಬಂಧಿಸಿದ ನೋಟ್ಸ್ ಸಿಗ್ತಾವೆ. ಅದೇ ರೀತಿ ಮ್ಯಾಥ್ಸ್ ಮತ್ತು ರೀಸನಿಂಗ್ಗೆ ಸಂಬಂಧಿಸಿದಂತೆ ಕೈ ಬರೆದ ನೋಟ್ಸ್ ಕೂಡ ಇರ್ತವೆ. ಸ್ನೇಹಿತರೆ, ಇಲ್ಲಿ ನೋಟ್ಸ್ ನೋಡ್ಬೋದು, ಈ ರೀತಿ ನೋಟ್ಸ್ ಇರ್ತದೆ. ಪ್ರತಿಯೊಂದು ಇದು ಮ್ಯಾಥ್ಸ್ ಸೈನ್ಸ್ಗೆ ಸಂಬಂಧಿಸಿದಂತೆ ನೋಟ್ಸ್ ಇರ್ತದೆ. ಇಲ್ಲಿ ನೋಡ್ಬೋದು ಯಾವ ರೀತಿ ಇದೆ, ಎಲ್ಲ ಟಾಪಿಕನ್ನು ಕವರ್ ಮಾಡಿದ ನೋಟ್ಸ್ ಇರ್ತಾವೆ. ಅದೇ ರೀತಿ ಈಗ ಭೌತಶಾಸ್ತ್ರ ಆಗಿರ್ಬೋದು, ಇಲ್ಲಿ ಜೀವಶಾಸ್ತ್ರ ನೋಡಿರ್ಬೋದು. ಅದೇ ರೀತಿ ನಿಮ್ಮದು ರಸಾಯನಶಾಸ್ತ್ರಕ್ಕೆ ಸಂಬಂಧಿಸಿದಂತೆ ಒಟ್ಟು ನೋಟ್ಸ್ಗಳು ಕೂಡ ಸಿಗ್ತಾವೆ. ಕೇವಲ 200 ರೂಪಾಯಿಗಾಗಿ ಈ ನೋಟ್ಸನ್ನು ಕೊಡ್ತಾ ಇದ್ದಾರೆ. ಈ ನೋಟ್ಸಿನ ಬೆಲೆ ಮೊದಲಿಗೆ 999ಕ್ಕಾಗಿ ನೀಡ್ತಾ ಇದ್ರು. ಸ್ನೇಹಿತರ, ಎಲ್ಲ ಸ್ಪರ್ಧಾ ಅಭ್ಯರ್ಥಿಗಳಿಗೆ ಯೂಸ್ ಆಗಲಿ ಅಂತೇಳಿ ಈಗ 300 ರೂಪಾಯಿಗಾಗಿ ನೀಡ್ತಾರೆ. ಅದೇ ರೀತಿ ಈಗ ನಮ್ಮ ಚಾನಲಲ್ಲಿ ವಿಡಿಯೋ ನೋಡಿದ ಸ್ಕ್ರೀನ್ಶಾಟ್ ಏನಾದರೂ ಕಳಿಸಿದರೆ ಕೇವಲ 200 ರೂಪಾಯಿಗಾಗಿ ಈ ನೋಟ್ಸ್ಗಳನ್ನು ನಿಮ್ಗೆ ಕೊಡ್ತಾ ಇದ್ದಾರೆ. ಯಾರಿಗಾದರೂ RRB group ಡಿಗೆ ಸಂಬಂಧಿಸಿದಂತೆ ನೋಟ್ಸ್ ಬೇಕಾದರೆ ಅದ್ರ ಜೊತೆಗೆ ಓಲ್ಡ್ ಕ್ವಶನ್ ಪೇಪರ್ ಕೂಡ ಕನ್ನಡದಲ್ಲಿರೋ ನೋಟ್ಸ್ ಕೂಡ ಇರ್ತವೆ ಇವ್ರ ಹತ್ರ. ಯಾರಿಗಾದರೂ ಓಲ್ಡ್ ಕ್ವಶನ್ ಪೇಪರ್ ಮತ್ತು ಸಿಲೆಬಸ್ಸಲ್ಲಿರೋ ನೋಟ್ಸ್ ಏನಾದರೂ ಬೇಕಾಗಿತ್ತು, ಕೆಳಗಡೆ ಕಾಣುವ ನಂಬರನ್ನು ಸಂಪರ್ಕಿಸ್ಬೋದು. 9538151535ಗೆ ನೀವು ವಾಟ್ಸಪ್ ಮುಖಾಂತರ ಇವರನ್ನು ಸಂಪರ್ಕಿಸಿ ಎಲ್ಲ PDF ನೋಟ್ಸ್ಗಳನ್ನು ನಿಮಗೆ ಕಳಿಸ್ತಾರೆ.
ಸ್ನೇಹಿತರೆ, ಈಗ ಆಲ್ರೆಡಿ RRB group ಡಿಗೆ ಸಂಬಂಧಿಸಿದಂತೆ ನೀವೇನಾದರೂ ಸ್ಟಡಿ ಮಾಡ್ತಾ ಇದ್ದರೆ ಸ್ನೇಹಿತರೆ, ಸಿಲೆಬಸ್ಸಲ್ಲಿರುವ ಈ ನೋಟ್ಸು ನಿಮಗೆ ತುಂಬ ಉಪಯುಕ್ತ ಆಗುತ್ತೆ. ಸಿಲೆಬಸ್ ಪ್ರಕಾರ GK ಆಗಿರ್ಬೋದು, ಸೈನ್ಸ್ ಆಗಿರ್ಬೋದು, mathematics, reasoning, old question paper ಮತ್ತು ಎಕ್ಸಾಮ್ ಮುಗಿಯೋವರೆಗೆ ಕರೆಂಟ್ ಅಫೇರ್ಸು ಎಲ್ಲ ಸೇರಿಸಿ ನಮಗೆ ಕೇವಲ ನಮ್ಮ ಚಾನಲ್ ವೀಕ್ಷಕರಿಗೆ ಕೇವಲ 200 ರೂಪಾಯಿಗಾಗಿ ಈ ನೋಟ್ಸನ್ನು ಕೊಡ್ತಾ ಇಲ್ಲ ಆಗ್ತದೆ. ಸ್ನೇಹಿತರೆ, ಯಾರಿಗಾದರೂ ನೋಟ್ಸ್ ಬೇಕಾಗಿದ್ದರೆ ಕೆಳಗಡೆ ಕಾಣೋ ವಾಟ್ಸಪ್ ನಂಬರ್ಗೆ ನಮ್ಮ ಚಾನಲಲ್ಲಿ ವಿಡಿಯೋ ನೋಡಿದ ಸ್ಕ್ರೀನ್ಶಾಟ್ ಕಳಿಸಿದ್ರೆ ಕೇವಲ 200 ರೂಪಾಯಿಗೆ ಈ ನೋಟ್ಸನ್ನು ಸಿಗ್ತಾವೆ. ಬನ್ನಿ ಸ್ನೇಹಿತರೆ, ಇದಕ್ಕೆ ಸಂಬಂಧಿಸಿದಂತೆ ಸಂಪೂರ್ಣ ಮಾಹಿತಿಯನ್ನು ಕೊಡ್ತೀನಿ. ಸ್ನೇಹಿತರೆ, ಎಲ್ಲರೂ ಕೂಡ ಈಗ ಆಲ್ರೆಡಿ RRB group ಡಿಗೆ ಸಂಬಂಧಿಸಿದಂತೆ ಅರ್ಜಿಯನ್ನು ಸಲ್ಲಿಸಿದ್ರೆ ಇಲ್ಲಿ ಒಂದು ಕೇಸ್ ಆಗಿತ್ತು ರೀ. ITIದವರಿಗೆ ಅಂತೇಳಿ ಬೇರೆ ಪೋಸ್ಟ್ಗಳನ್ನ ಕೊಡಬೇಕಿತ್ತು, ಅವರು ಕೊಟ್ಟಿದ್ದಿಲ್ಲ. ಅದೇ ರೀತಿ ಲಾಸ್ಟ್ ಟೈಮ್ ಏನು 2018-19ರ ಏನು ರಿಕ್ವೈರ್ಮೆಂಟ್ ಆಗಿತ್ತಲ್ಲ, ಆ ರಿಕ್ವೈರ್ಮೆಂಟ್ ಪ್ರಕಾರ ಕೇವಲ ITI ಮೇಲೆ ನಿಮ್ಮನ್ನ ಈ ಹುದ್ದೆಗಳನ್ನ ಆಯ್ಕೆ ಮಾಡಿಕೊಳ್ತೀವಿ ಅಂತ ಹೇಳಿದರು. ಆದರೆ ಕಾರಣಾಂತರಗಳಿಂದ ಅದು ಮತ್ತೆ SSLC ಮೇಲೆ ಅರ್ಜಿನ ಸಲ್ಲಿಸಿದರು. ಎಷ್ಟೋ ಅಭ್ಯರ್ಥಿಗಳಿಗೆ, 1 ಕೋಟಿಗಿಂತ ಹೆಚ್ಚಿನ ಅಭ್ಯರ್ಥಿಗಳು SSLC ಮೇಲೆ ಕೂಡ ಅರ್ಜಿನ ಸಲ್ಲಿಸಿದಾರೆ. ಅದಕ್ಕೆ ಸಂಬಂಧಿಸಿದಂತೆ ಕೇಸ್ ಕೂಡ ಆಗಿತ್ತು. ಕೇಸ್ಗೆ ಸಂಬಂಧಿಸಿದಂತೆ ಅಂತಿಮ ತೀರ್ಪು ಯಾವಾಗ ಕೊಡ್ತೀವಪ್ಪ ಅಂದರೆ ಜುಲೈ 26ರ ನಂತರ ಕೊಡ್ತೀವಿ ಅಂತೇಳಿ ಅಫಿಷಿಯಲ್ ಆಗಿ ಕೋರ್ಟಿಂದ ಬಂದ ಮಾಹಿತಿ ಆಗಿತ್ತು. ಅದೇ ರೀತಿ ITI ಅಭ್ಯರ್ಥಿಗಳು ಭಾಳ ನೊಂದುಕೊಂಡಿದ್ದರು. 4 ತಿಂಗಳು ಪೋಸ್ಟ್ಪೋಂಡ್ ಆಯ್ತು, ಅದು ಯಶಸ್ಸು ಸಿಗುತ್ತೋ ಇಲ್ಲೋ ಡೌಟು, ಆಲ್ಮೋಸ್ಟ್ ಎಲ್ಲ ಸಿಗೋದು ಕೂಡ ಡೌಟ್. ಯಾಕಂದರೆ ಇಲ್ಲಿ SSLC ಅಭ್ಯರ್ಥಿಗಳು ಕೂಡ ಅರ್ಜಿಯನ್ನು ಸಲ್ಲಿಸಿದ ಅವ್ರಿಗೂ ಕೂಡ ನ್ಯಾಯ ಸಿಗಬೇಕು. ಅದಕ್ಕಾಗಿ ಇಬ್ಬರಿಗೂ ಕೂಡ ಯಾವುದೇ ರೀತಿಯಲ್ಲಿ ಮೋಸ ಮಾಡದಂತೆ ಈ ಸಾರಿನೂ ಕೂಡ SSLC ಏನೇ ಹಾಕಿದಾರ ಅಭ್ಯರ್ಥಿಗಳು, ಅವ್ರಿಗೂ ಕೂಡ ಎಕ್ಸಾಮ್ ನಡೆಸಿ ಅವ್ರನ್ನೂ ಕೂಡ ಈ ಸಾರಿ ಆಯ್ಕೆ ಮಾಡಿಕೊಳ್ತಾರೆ. ಅದೇ ರೀತಿ ಈಗ ITದವರಿಗಂತಲೇ ಒಂದು ಸ್ಪೆಷಲ್ ಪೋಸ್ಟ್ಗಳು ಬಿಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಹೌದು ಸ್ನೇಹಿತರೆ, ಈಗ RRB ಅಂತ ಹೊಸ ನೇಮಕಾತಿಯಾಗಿದೆ. ALP, assistant loco pilot ಅಂತ ಈ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಹೊಸ ನೇಮಕಾತಿ ಆಗೈತ್ರಿ. ಕೇವಲ ಇದಕ್ಕೆ ITIಯನ್ನು ಪಾಸಾದ ಅಭ್ಯರ್ಥಿಗಳು ಅರ್ಜಿನ ಸಲ್ಲಿಸ್ಬೋದು. ಇಲ್ಲಿ SSLC ಮುಗಿಸಿ ಮೇಲೆ ITIಯನ್ನು ಮುಗಿಸಿದ ಅಭ್ಯರ್ಥಿಗಳು ಅರ್ಜಿನ ಸಲ್ಲಿಸ್ಬೋದು. ಮತ್ತು ಇದು RRB group ಡಿಗಿಂತ ಹೆಚ್ಚಿನ ಹುದ್ದೆ ಅಂತಲೇ ಹೇಳ್ಬೋದು. ಅಲ್ಲಿಕ್ಕಿಂತ ಜಾಸ್ತಿ ನಿಮ್ಗೆ ಆರಾಮಾಗಿ ಡ್ಯೂಟಿ ಇರ್ತದೆ. 8 ತಾಸು, 8ರಿಂದ 10 ತಾಸು ಡ್ಯೂಟಿ ಇರ್ತದೆ, ಆರಾಮಾಗಿ ಮಾಡ್ಬೋದು. ನೀವು ಅಂದ್ರೆ ಡ್ರೈವರ್ ಅಂತಲೇ ತಿಳ್ಕೊರಿ, ಲೋಕೋ ಪೈಲಟ್ ಅಂತಲ್ಲ, ರೈಲ್ವೆ ಡ್ರೈವರ್ಗೆ ನೀವು ಮಾರ್ಗವನ್ನು ಹೇಳಿಕೊಳ್ಳುವ ದಾರಿ ಜಾಬ್ ಆಗಿರ್ತದೆ. ಬೆಸ್ಟ್ ಜಾಬ್ ಸ್ನೇಹಿತರೆ. ಇಲ್ಲಿ ಡೈರೆಕ್ಟ್ ಎರಡನೇ ಸ್ಟೆಪ್ಪಿಗೆ ಹೋಗಿಬಿಡ್ತೀರಿ ನೀವು. ಈ loco pilot, assistant loco pilot ಹತ್ರನ ಬೆಸ್ಟ್ ಜಾಬ್ ಇರ್ತೈತಿ. ಕೇವಲ ITI ಅಭ್ಯರ್ಥಿಗಳಿಗೆ ಇರ್ತೈತಿ. ಸ್ನೇಹಿತರೆ, ಇಲ್ಲಿ 9700ಕ್ಕಿಂತ ಹೆಚ್ಚಿನ ಹುದ್ದೆಗಳಿಗೆ ಸಂಬಂಧಿಸಿದಂತೆ ನೇಮಕಾತಿಯಾಗಿದೆ. ಸ್ನೇಹಿತರೆ, ನೀವು ಇಲ್ಲಿ ನೋಡ್ಬೋದು, ಜೂನ್ ವೈಸ್ ಒಟ್ಟು 9970 ಹುದ್ದೆಗಳು ವೇಕೆನ್ಸಿ ಅದಾವ್ರಿ. ಇದ್ರಾಗ ಭಾರಿ ಬೆಸ್ಟ್ ಜಾಬ್ ಅಂತಲೇ ಹೇಳ್ಬೋದು. ITI ಅಭ್ಯರ್ಥಿಗಳ, ಸ್ಪೆಷಲಿ ITI ಅಭ್ಯರ್ಥಿಗಳಿಗೆ RRB group ಡಿಗೆ ಸಂಬಂಧಿಸಿದ ಸ್ಟಡಿ ಮಾಡಿದ್ರೆ ನೀವು ಇದನ್ನು ಕೂಡ ಆರಾಮಾಗಿ ALPನೂ ಕೂಡ ಪಾಸ್ ಆಗ್ಬೋದು ರೀ. ಸೇಮ್ ಟು ಸೇಮ್ ಸಿಲಾಬಸ್ ಇರ್ತದೆ. ಯಾರೆಲ್ಲ SSC GD, ALP, NTPC ಮತ್ತು RRB group D study ಮಾಡಾಕತ್ತೀರಿ ನೋಡ್ರಿ, ಆಲ್ಮೋಸ್ಟ್ ಎಲ್ಲ ಸಿಲಾಬಸ್ ಸೇಮ್ ಇರ್ತೈತೆ ರೀ. ಒಂದು ಸಾರಿ ನೀವೇನಾದರೂ ಸಿಲಾಬಸನ್ನು ಕಂಪ್ಲೀಟ್ ಮಾಡಿದಿರಂದ್ರೆ ಈ ಇಷ್ಟು ಜಾಬ್ಗಳಲ್ಲಿ ಒಂದಾದರೂ ಜಾಬ್ ನೀವು ಹಿಡ್ದೇ ಹಿಡಿತೀರಿ. ಅದಕ್ಕಾಗಿ ಇನ್ನೂ ಯಾರೆಲ್ಲ ಸರಿಯಾಗಿ ಸ್ಟಡಿ ಮಾಡಕತ್ತಿಲ್ಲ ನೋಡ್ರಿ, ಅದರಲ್ಲೂ ITI ಅಭ್ಯರ್ಥಿಗಳಿಗೆ ಸ್ಪೆಷಲ್ ಜಾಬ್ ರೀ. ನೀವು ITIದಲ್ಲಿ ಏನೋ ಮುಗಿಸಿರ್ರಿ, ಫಿಲ್ಟರ್ ಮುಗಿಸಿರಿ, ANC ಮುಗಿಸಿರಿ ಅಥವಾ ಎಲೆಕ್ಟ್ರಿಷಿಯನ್ ಮುಗಿಸಿಲ್ರಿ, ಏನೋ ಒಂದು ಮುಗಿಸಿದ್ರು ಕೂಡ ಈ ಹುದ್ದೆಗಳಿಗೆ ಅರ್ಜಿಯನ್ನು ಸಲ್ಲಿಸ್ಬೋದು. ಈ ಅರ್ಜಿಗೆ ಸಂಬಂಧಿಸಿದ ಸಂಪೂರ್ಣ ಮಾಹಿತಿಯನ್ನು ಇನ್ನೊಂದು ವಿಡಿಯೋದಲ್ಲಿ ಕೊಡ್ತೀನಿ. ಸ್ನೇಹಿತರ, ಅರ್ಜಿ ಸಲ್ಲಿಸಲು 18ರಿಂದ 30 ವರ್ಷದವರೆಗೂ ಕೂಡ ಇಲ್ಲಿ ಇರ್ತದೆ. ಅದೇ ರೀತಿ ಕಾಸ್ಟ್ಗಳಿಗೆ ಅನುಗುಣವಾಗಿ ವಯೋಮಿತಿ ಸಡಿಲಿಕೆ ಕೂಡ ಇರ್ತದೆ. ಅದಕ್ಕೆ ಸಂಬಂಧಿಸಿದಂತೆ ಇನ್ನೊಂದು ವಿಡಿಯೋ ಕೂಡ ಅಪ್ಲೋಡ್ ಮಾಡಿದ್ದೀನಿ, ಅಲ್ಲಿ ಕೂಡ ಹೋಗಿ ನೀವು ನೋಡ್ಕೋಬೋದು. ಅದರಲ್ಲಿ ಸಂಪೂರ್ಣವಾದ ಮಾಹಿತಿ ಇರ್ತದೆ ರೀ. ಈ ALPಗೆ ಸಂಬಂಧಿಸಿದಂತೆ ಸಂಪೂರ್ಣವಾದ ಮಾಹಿತಿ ಇರ್ತದೆ. ಆದಷ್ಟು ಬೇಗ ಹೋಗಿ ಅದನ್ನು ಕೂಡ ನೋಡ್ಕೋರಿ. ಎಲ್ಲ ಕೂಡ ಸೇಮ್ ಇರ್ತದೆ ರೀ RRB group ಡಿಗೆ ಮತ್ತು ಇದಕ್ಕೆ ಯಾವುದೇ ರೀತಿಯ ವ್ಯತ್ಯಾಸ ಇರಲ್ಲ. ಆದರೆ ಅದಕ್ಕಿಂತ ಸ್ವಲ್ಪ ಬೆಸ್ಟ್ ಪೋಸ್ಟ್ ಅಂತಲೇ ಹೇಳ್ಬೋದು. ಗ್ರೂಪ್ ಡಿದು ನಿಮ್ಮದು ಫೀಲ್ಡ್ ವರ್ಕ್ ಇರ್ತದೆ, ಎಲ್ಲ ಕಡೆ ಹೋಗಿ ಮಾಡೋದತ್ತ. ಆದರೆ ಇದು ಸ್ಟೇಷನ್ದಾಗ ವರ್ಕ್ ಇರ್ತದೆ ರೀ. Loco pilot, assistant loco pilot ಆರಾಮ್ ಜಾಬ್ ಇರ್ತೈತಿ. ಆದಷ್ಟು ಯಾರೆಲ್ಲ RRB group ಡಿಗೆ ITI ಮುಗಿಸಿದ ಅಭ್ಯರ್ಥಿಗಳ ಅರ್ಜಿಯನ್ನು ಸಲ್ಲಿಸಿರೋರು ಇದಕ್ಕೂ ಕೂಡ ಅರ್ಜಿಯನ್ನು ಸಲ್ಲಿಸ್ರಿ. ಇದಕ್ಕೇನು ಯಾವುದೇ ರೀತಿ ಅಪ್ರೆಂಟಿಸ್ ಸರ್ಟಿಫಿಕೇಟ್ ಬೇಕಾಗಿಲ್ಲ ರೀ. ಜಸ್ಟ್ ITI pass ಆದ್ರೆ ಸಾಕು, ಅರ್ಜಿಯನ್ನು ಸಲ್ಲಿಸ್ಬೋದು. ನಿಮ್ದು ಎಷ್ಟಾರ ಪರ್ಸೆಂಟೇಜ್ ಆಗಿಲ್ಲ ರೀ. ಇಲ್ಲಿ ಎಕ್ಸಾಮ್ ಇರ್ತದೆ. ಮತ್ತು ಕಟಾಪ್ ಕೂಡ ಈ ಎಲ್ಲ ಏನದಲ್ಲ ಈ ಜೂನ್ಗಳಿಗೆ ನಿಮ್ಮದು ಎದ್ರದ್ದು ಏನಿದೆ RRB group ಡಿದು ಲಾಸ್ಟ್ ಟೈಮ್ 1 ಲಕ್ಷಕ್ಕಿಂತ ಜಾಸ್ತಿ ಪೋಸ್ಟ್ ಇದ್ದರೂ ಕೂಡ ಅಲ್ಲಿ 66, 67 ಇಷ್ಟು ಕಟಾಪ್ ಇತ್ತು ರೀ. ಆದರೆ ಇದ್ರದ್ದು ಜಸ್ಟ್ ಬರೀ 42, 41, 45 ಇಷ್ಟು 50ರ ಒಳಗೆ ಕಟಾಪ್ ಐತ್ರಿ ನಿಮ್ದು. ಅದಕ್ಕಿಂತ ತುಂಬ ಕಡಿಮೆ ಕಟಾಪ್ ನಿಲ್ತದೆ. ಆದಷ್ಟು ITI ಮುಗಿಸಿದ ಎಲ್ಲ ಅಭ್ಯರ್ಥಿಗಳು ಅರ್ಜಿಯನ್ನು ಸಲ್ಲಿಸ್ರಿ.
ಇಲ್ಲಿ ನೀವು RRB group ಡಿಗೆ ಅಥವಾ ALPಗೆ ಅಥವಾ NTPCಗೆ ಯಾವುದ್ರಾಗ ಒಂದು ಸಾರಿ ನೀವೇನಾದರೂ ಓದಿದ್ರಂದ್ರೆ ಮೂರು ಜಾಬ್ಗೆ ಕೂಡ ಸೆಲೆಕ್ಷನ್ ಆಕ್ಕೇರಿ. ಈಗ ಆಲ್ರೆಡಿ ಮೂರು ಕೂಡ ಅದ. ಆಲ್ಮೋಸ್ಟ್ ಎಲ್ಲರೂ ಕೂಡ NTPC ಆಗಿರ್ಬೋದು, ALP ಆಗಿರ್ಬೋದು, RRB group D ಆಗಿರ್ಬೋದು, ಎಲ್ಲದಕ್ಕೂ ಕೂಡ ಅರ್ಜಿಯನ್ನು ಸಲ್ಲಿಸಿರಿ. ಸೇಮ್ ಸಿಲೆಬಸ್ ಇರ್ತದೆ ರೀ. ಮತ್ತು SSC GDಗೆ ಈ ನೆಕ್ಸ್ಟ್ ಟೈಮ್ SSC GD ಕರೆದ ಅದಕ್ಕೂ ಕೂಡ ನೀವು ಅರ್ಜಿಯನ್ನು ಸಲ್ಲಿಸ್ಬೋದು. ಈ ಸಿಲೆಬಸನ್ನು ಕವರ್ ಮಾಡ್ಕೊಂಡ್ರೆ ಅದು ಆರಾಮಾಗಿ ಪಾಸ್ ಆಕ್ಕೇರಿ. ಈಸಿ ಇರ್ತೈತಿ ಎಕ್ಸಾಮ್ ಕೂಡ. ಆದಷ್ಟು ಯಾರೆಲ್ಲ ವಿಡಿಯೋ ನೋಡುತ್ತೆ ಪ್ರತಿಯೊಬ್ಬರು ಕೂಡ ಅರ್ಜಿಯನ್ನು ಸಲ್ಲಿಸ್ರಿ. ಇದಕ್ಕೆ ಸಂಬಂಧಿಸಿದ ಸಂಪೂರ್ಣವಾದ ಮಾಹಿತಿಗಳು ಇನ್ನೊಂದು ವಿಡಿಯೋ, ಈ ವಿಡಿಯೋ ಲಿಂಕ್ ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇರ್ತದೆ, ಹೋಗಿ ಅದನ್ನು ಕೂಡ ಸಂಪೂರ್ಣವಾಗಿ ನೋಡಿ ಅಂತ ಹೇಳ್ತಾ, ಸ್ನೇಹಿತರೆ, ನಿಮಗೇನಾದರೂ RRB group ಡಿಗೆ ಮತ್ತು NTPCಗೆ ಅದೇ ರೀತಿ ALP ಸಂಬಂಧಿಸಿದಂತೆ ನೋಟ್ಸ್ ಏನಾದರೂ ಬೇಕಾಗಿತ್ತಂದರೆ ಕೆಳಗಡೆ ಕಾಣುವ ನಂಬರನ್ನು ಸಂಪರ್ಕಿಸಿ ನೀವು ಕೂಡ ನೋಟ್ಸನ್ನು ಪಡೆದುಕೊಳ್ಳಬಹುದು. ಸ್ನೇಹಿತರೆ, ಇಲ್ಲಿ RRB group D ಮತ್ತು NTPC ಮತ್ತು ALPಗೆ ಸಂಬಂಧಿಸಿದಂತೆ GK ಆಗಿರ್ಬೋದು, ಸೈನ್ಸ್ ಆಗಿರ್ಬೋದು, ಮೆಥಮೆಟಿಕ್ಸು, ಅದೇ ರೀತಿ ರೀಸನಿಂಗು ಮತ್ತು ಓಲ್ಡ್ ಕ್ವಶನ್ ಪೇಪರ್, RRB group ಡಿಗೆ ಸಂಬಂಧಿಸಿದಂತೆ ಓಲ್ಡ್ ಕ್ವಶನ್ ಪೇಪರ್ NTPCಗೆ, ಮತ್ತು ಅದೇ ರೀತಿ ನಿಮಗೆ ಎಕ್ಸಾಮ್ ಮುಗಿಯೋವರೆಗೂ ಕೂಡ ಕರೆಂಟ್ ಅಫೇರ್ಸು, ಒಂದು ಎಕ್ಸಾಮ್ ಡೇಟ್ ಫಿಕ್ಸ್ ಆದ ನಂತರ ನಿಮ್ಮದು 1 ಇಯರ್ದು ಕರೆಂಟ್ ಅಫೇರ್ಸ್ ಉಚಿತವಾಗಿ ಕೂಡ ಕಳಿಸ್ತಾರೆ. ಸ್ನೇಹಿತರೆ, ಯಾರಿಗಾದ್ರೂ ನೋಟ್ಸ್ ಬೇಕಂತಾರೆ ನಮ್ಮ ಚಾನಲ್ ವೀಕ್ಷಕರಿಗೆ ಕೇವಲ 200 ರೂಪಾಯಿಗೆ ಎಲ್ಲ ನೋಟ್ಸನ್ನು ಕೊಡ್ತಾರೆ. ಬೆಸ್ಟ್ ಆಫರ್ ಇರ್ತದೆ, ಸ್ಪೆಷಲ್ ಆಫರು. ಅದರಲ್ಲೂ ಮೋಸ್ಟ್ ಇಂಪಾರ್ಟೆಂಟ್ ಟಾಪಿಕ್ ಇರ್ತಾವೆ. ಪ್ರತಿಯೊಂದು ಕೂಡ ಇಂಪಾರ್ಟೆಂಟ್ ಟಾಪಿಕನ್ನು ಕವರ್ ಮಾಡಿದ ನೋಟ್ಸ್ ಇರ್ತವೆ. ಯಾರಿಗಾದ್ರೂ ನೋಟ್ಸ್ ಬೇಕಾದ್ರೆ ಕೆಳಗಡೆ ಕಾಣೋ ನಂಬರನ್ನು ಸಂಪರ್ಕಿಸಿ ನೀವು ಕೂಡ ನೋಟ್ಸನ್ನು ಪಡೆದುಕೊಳ್ಳಿ ಅಂತ ಹೇಳ್ತಾ, ಸ್ನೇಹಿತರೆ, ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಶುಭ ದಿನ.